ಹೀಗೆ ಜಗತ್ತಿನಲ್ಲಿ ನಮ್ಮ ಪಾತ್ರ ಏನು, ನಾವು ಮಾಡಬೇಕಾದ ಕರ್ತವ್ಯಗಳೇನು, ಮಧ್ವಾಚಾರ್ಯರ ಅವತಾರದ ಉದ್ದೇಶ, ಅವತರಿಸಿ ಮಾಡಿದ ಜ್ಞಾನ ಕಾರ್ಯಗಳು, ಇಪ್ಪತ್ತೊಂಬತ್ತು ವರ್ಷಗಳು ಮನುಷ್ಯರ ದೃಷ್ಟಿಗೆ ಗೋಚರರಾಗ್ತಾ ಬದರಿಯಲ್ಲಿ ವೇದವ್ಯಾಸ ದೇವರ ಮುಂದೆ ಇವತ್ತಿಗೂ ಕೂಡ ದೃಶ್ಯರಾಗಿದ್ದು, ಜಗತ್ತೂ ಸತ್ಯ, ಜಗದೀಶನೂ ಸತ್ಯ. ನಾವೇನು ದೇವರಲ್ಲಿ ನಮ್ಮನ್ನು ಸೃಷ್ಟಿ ಮಾಡು ಅಂತ ನಾವೇನು ಅರ್ಜಿ ಹಾಕೊಂಡಿಲ್ಲ. ಹಾಗಾಗಿ ಅವನು ನಮ್ಮನ್ನು ಯಾಕೆ ಸೃಷ್ಟಿ ಮಾಡಬೇಕಾಗಿತ್ತು? ಅವನಷ್ಟಕ್ಕವನು ದೇವರಿದ್ದ ಹಾಗಿದ್ದಿದ್ರೆ ನಾವು ಸುಖವಾಗಿರ್ತಾ ಇದ್ವಿ. ಹುಟ್ಟಿ ಸತ್ತು ಹುಟ್ಟಿ ಸತ್ತು ಹುಟ್ಟಿ ಸತ್ತು ಜನನ ಮರಣಗಳ ಒಂದು ಸಂಕೋಲೆಯಲ್ಲಿ ನಾವು ಬಹಳ ಸಂಕಟ ಪಟ್ಟಿರ್ತೇವೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋನ್ನಿಯತಿ ಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಪ್ರಥಮೋ ಹನುಮಾನ್ ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ಕಾರ್ಯ ಸಾಧಕಃ. ಮಾಘಮಾಸದ ಶುದ್ಧ ನವಮಿ ಮಧ್ವನವಮಿ ಎಂಬುದಾಗಿ ಪ್ರಸಿದ್ಧವಾಗಿದೆ. ಮಧ್ವಾಚಾರ್ಯರು ಅವತರಿಸಿ ಎಪ್ಪತ್ತೊಂಬತ್ತು ವರ್ಷಗಳ ಕಾಲ ಎಲ್ಲ ಜನರ ಕಣ್ಣಿಗೆ ಗೋಚರರಾಗಿದ್ದು, ಉಡುಪಿಯ ಅನಂತೇಶ್ವರನ ಸನ್ನಿಧಾನದಲ್ಲಿ ತಾವು ಶಿಷ್ಯರಿಗೆ ಪಾಠವನ್ನು ಹೇಳ್ತಾ ದೇವತೆಗಳು ಪುಷ್ಪವೃಷ್ಟಿ ಮಾಡಿದ ಬಳಿಕ ತಾವು ಬದರಿಗೆ ಪ್ರಯಾಣ ಮಾಡಿದರು. ಆ ಉತ್ತರ ಬದರಿಗೆ ಮಧ್ವಾಚಾರ್ಯರು ಪ್ರಯಾಣ ಮಾಡಿದ ದಿವಸವನ್ನು ಮಧ್ವನವಮಿ ಎಂಬುದಾಗಿ ಆಚರಣೆ ಮಾಡ್ತೇವೆ. ಏಕೋನಾಶೀತಿ ವರ್ಷಾಣಿ ಭೂತ್ವಾ ಮಾನುಷ ದೃಷ್ಟಿಗಃ ಪಿಂಗಲಾಬ್ದೇ ಮಾಘಶುದ್ಧ ನವಮ್ಯಾಂ ಬದರೀಂ ಯಯೌ ಎಂಬುದಾಗಿ ಸಂಪ್ರದಾಯ ಪದ್ಧತಿ ಅನ್ನುವ ಕೃತಿಯಲ್ಲಿ ಎಪ್ಪತ್ತೊಂಬತ್ತು ವರ್ಷಗಳು ಮನುಷ್ಯರ ದೃಷ್ಟಿಗೆ ಗೋಚರರಾಗ್ತಾ ಮಧ್ವಾಚಾರ್ಯರು ಪಿಂಗಲ ನಾಮ ಸಂವತ್ಸರದ ಮಾಘಶುದ್ಧ ನವಮಿಯ ದಿವಸ ಅವರು ಉತ್ತರ ಬದರಿಗೆ ತೆರಳಿದರು ಹಾಗೆ ಅಂತ ಸಂಪ್ರದಾಯ ಪದ್ಧತಿ ಅನ್ನುವ ಕೃತಿಯಲ್ಲಿ ಹೇಳ್ತಾ ಇದ್ದಾರೆ. ಈಗ ಅವತಾರ ಕಾರ್ಯವನ್ನು ಪೂರ್ಣಗೊಳಿಸಿ ಆನಂದ ತೀರ್ಥರು ಉಡುಪಿಯಿಂದ ವೇದವ್ಯಾಸ ದೇವರ ಸನ್ನಿಧಿಗೆ ಹೋದ ದಿವಸ ಮಾಘಶುದ್ಧ ನವಮಿ, ಅದಕ್ಕೆ ಮಧ್ವನವಮಿ ಅಂತ ನಾವು ಆಚರಣೆ ಮಾಡ್ತಕ್ಕಂಥದ್ದು ಕ್ರಮ. ಅದೃಶ್ಯೋ ರೂಪ್ಯಪೀಠೇಸ್ತಿ ದೃಶ್ಯೋಸ್ತಿ ಬದರೀತಟೆ ಅಂತ ಉಡುಪಿಯ ಅನಂತೇಶ್ವರನ ಸನ್ನಿಧಾನದಲ್ಲಿ ಇವತ್ತಿಗೂ ಅದೃಶ್ಯರಾಗಿ ಮಧ್ವಾಚಾರ್ಯರು ಸನ್ನಿಹಿತರಾಗಿದ್ದಾರೆ. ಅವರು ಯಾವ ಆ ಬಂಡೆಯ ಮೇಲೆ ಕೂತು ಪಾಠವನ್ನು ಮಾಡ್ತಾ ಅದೃಶ್ಯರಾದರೋ ಆ ಸ್ಥಳದಲ್ಲೇ ಇವತ್ತಿಗೂ ಕೂಡ ಮಧ್ವನವಮಿಯ ದಿವಸ ಅಲ್ಲಿ ಮಧ್ವಾಚಾರ್ಯರನ್ನು ಮನಸ ಕಲ್ಪನೆ ಮಾಡಿಕೊಂಡು ಅಲ್ಲಿ ಆರಾಧನೆ ಮಾಡುವ ಕ್ರಮ ಇದೆ. ಉಡುಪಿಯಲ್ಲಿ ಅದೃಶ್ಯರಾಗಿ ಇರುವವರು ಬದರಿಯಲ್ಲಿ ವೇದವ್ಯಾಸ ದೇವರ ಮುಂದೆ ಇವತ್ತಿಗೂ ಕೂಡ ದೃಶ್ಯರಾಗಿದ್ದು, ಅಲ್ಲಿ ನೆಲೆಸಿರುವ ವ್ಯಾಸ ಶಿಷ್ಯರಾದ ಅನೇಕ ಋಷಿಮುನಿಗಳ ಜೊತೆಯಲ್ಲಿ ವೇದವ್ಯಾಸ ದೇವರ ಮುಖದಿಂದ ತತ್ವಶ್ರವಣ ಮಾಡ್ತಾ ಇದ್ದಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮಧ್ವಾಚಾರ್ಯರ ಮಹಿಮೆಯನ್ನು ನಾವು ತಿಳ್ಕೊಳ್ಬೇಕಾಗಿದ್ದರೆ ಅವರ ಅವತಾರದ ಉದ್ದೇಶ, ಅವತರಿಸಿ ಮಾಡಿದ ಜ್ಞಾನ ಕಾರ್ಯಗಳು, ಇದನ್ನು ನಾವು ಮುಖ್ಯವಾಗಿ ಗಮನಿಸಬೇಕು. ಹದಿಮೂರನೆಯ ಶತಮಾನದಲ್ಲಿ ಅನೇಕ ತತ್ವ ಜಿಜ್ಞಾಸುಗಳಿಗೆ ತುಂಬ ತಾತ್ವಿಕ ಗೊಂದಲಗಳಾಗಿತ್ತು. ಮಧ್ವಾಚಾರ್ಯರು ಬರುವ ಮುಂಚೆ ನಮ್ಮ ಭಾರತದಲ್ಲಿ ಅನೇಕ ತರಹದ ದಾರ್ಶನಿಕ ವಾದಗಳು ಪ್ರಚಲಿತವಾಗಿತ್ತು. ಸ್ಥೂಲವಾಗಿ ಅದನ್ನು ವಿಂಗಡಿಸುವುದಾದರೆ, ಪ್ರತ್ಯಕ್ಷವಾಗಿ ಕಣ್ಣಿಗೆ ಕಾಣಿಸುವ ಪ್ರಪಂಚ ಮಾತ್ರ ಸತ್ಯ, ಕಣ್ಣಿಗೆ ಕಾಣದೇ ಇರತಕ್ಕ ದೇವರು, ಧರ್ಮ, ಪಾಪ ಪುಣ್ಯಗಳು ಇದ್ಯಾವುದೂ ಇಲ್ಲ ಅಂತ ಹೇಳ್ತಕ್ಕಂಥ ಒಂದು ವಾದ. ಮತ್ತೊಂದು, ಪ್ರತ್ಯಕ್ಷಕ್ಕೆ ಕಾಣಿಸುವ ಪ್ರಪಂಚವೇ ಇಲ್ಲ, ಕಾಣದ ಪರಬ್ರಹ್ಮ ಮಾತ್ರ ಸತ್ಯ ಅಂತ ಹೇಳ್ತಕ್ಕಂಥ ಒಂದು ವಾದ. ಹೀಗೆ ಎರಡು ಪರಸ್ಪರ ವಿರುದ್ಧವಾದ ವಿಚಾರಗಳನ್ನು ಹೇಳ್ತಕ್ಕಂಥ ಎರಡು ವಾದಗಳು ಪ್ರಸ್ತಾವವಾಗಿತ್ತು. ಆಚಾರ್ಯರು ಅವತರಿಸಿ ಅವರು ಹೇಳಿದ ಸಿದ್ಧಾಂತ, ಪ್ರತ್ಯಕ್ಷವಾಗಿ ಕಾಣುವ ಸತ್ಯವೂ ಇದೆ, ಕಾಣದೇ ಇರುವ ಸತ್ಯವೂ ಇದೆ. ಜಗತ್ತೂ ಸತ್ಯ, ಜಗದೀಶನೂ ಸತ್ಯ. ಜಗತ್ತನ್ನು ನಾವು ಒಂದು ವೃಕ್ಷ ಅಂತ ರೂಢಿಸಿಕೊಂಡರೆ, ರೂಪಿಸಿಕೊಂಡರೆ ಅದಕ್ಕೆ ಆಧಾರನಾದವನು ಪರಬ್ರಹ್ಮ. ಪರಬ್ರಹ್ಮನೇ ಇಲ್ಲದೆ ಹೋದ ಮೇಲೆ ಜಗತ್ತಿನ ಅವಶ್ಯಕತೆಯೇ ಇಲ್ಲ. ಜಗತ್ತೇ ಇಲ್ಲದೆ ಹೋದ ಮೇಲೆ ಪರಬ್ರಹ್ಮನ ಅವಶ್ಯಕತೆಯೂ ಇಲ್ಲ. ಹಾಗಾಗಿ ನಾವು ಅನುಭವಿಸುವ ಈ ಪ್ರಪಂಚ ಯಥಾರ್ಥವಾಗಿದೆ. ಈ ಪ್ರಪಂಚಕ್ಕೆ ಒಬ್ಬ ಒಡೆಯನಾದ ಸ್ವತಂತ್ರನಾದ ಪುರುಷ ಇದ್ದಾನೆ ಎಂಬ ಸಿದ್ಧಾಂತವನ್ನು ಆಚಾರ್ಯರು ಪ್ರತಿಪಾದಿಸಿದ್ದಾರೆ. ಒಂದು ದೃಷ್ಟಿಯಿಂದ ಮಧ್ವಾಚಾರ್ಯರು ಹೊಸ ಸಿದ್ಧಾಂತವನ್ನು ಮಂಡಿಸಿದವರಲ್ಲ. ವೇದವ್ಯಾಸರ ಸಿದ್ಧಾಂತ ವೇದ ಉಪನಿಷತ್ತುಗಳಲ್ಲಿ, ಬ್ರಹ್ಮಸೂತ್ರಗಳಲ್ಲಿ, ಪುರಾಣಗಳಲ್ಲಿ ಏನು ಪ್ರತಿಪಾದಿತವಾಗಿತ್ತು, ಅದು ಕಾಲ ಪರಂಪರೆಯಲ್ಲಿ ಬೇರೆ ಬೇರೆ ವಿಚಾರಗಳೆಲ್ಲ ಪ್ರಸ್ತಾವಗೊಂಡು ವೇದವ್ಯಾಸರ ಮೂಲ ಸಿದ್ಧಾಂತ ಕಣ್ಮರೆಯಾಗಿತ್ತು. ಆಚಾರ್ಯರು ಆ ಬೇರೆ ಬೇರೆ ವಿಚಾರಧಾರೆಗಳ ಅವೈಜ್ಞಾನಿಕತೆಯನ್ನು ಮನಗಾಣಿಸಿಕೊಟ್ಟು ಅನಾದಿಯಾದ ವೇದವ್ಯಾಸರ ಸಿದ್ಧಾಂತವನ್ನು ಮತ್ತೆ ಬೆಳಕಿಗೆ ತಂದರು ಅನ್ನುವುದನ್ನು ಶಾಸ್ತ್ರಗಳು ತಿಳಿಸ್ತಾ ಇದೆ. ಹಾಗಾಗಿ ಸ್ವತಂತ್ರನಾದ ಸತ್ ಭಗವಂತ ಸತ್ಯ, ಅವನ ಅಧೀನವಾದ ಪರತಂತ್ರವಾದ ಪ್ರಪಂಚವೂ ಸತ್ಯ. ಪ್ರಪಂಚವೇ ಕಾಲ್ಪನಿಕ ಅಂತಾದರೆ ನಾವು ಇಲ್ಲಿ ಮಾಡುವಂತಹ ಆಚಾರ ವ್ಯವಹಾರಗಳಿಗೆ ಏನು ಅರ್ಥವೇ ಇಲ್ಲ ಅಂತ ಆಗ್ಬಿಡುತ್ತೆ. ಬದುಕಿಗೂ ಸಿದ್ಧಾಂತಕ್ಕೂ ಒಂದು ಗರಿಷ್ಠವಾದ ಸಂಬಂಧ ಇರಬೇಕು. ಬದುಕು ಸಿದ್ಧಾಂತಗಳಿಗೆ ಪರಸ್ಪರ ಸಂಬಂಧ ಇಲ್ಲದೆ ಹೋದರೆ ಅದು ಪರಿಪೂರ್ಣತೆ ಅನಿಸಲ್ಲ. ಹಾಗಾಗಿ ಈ ಪ್ರಪಂಚ ಸತ್ಯ, ಇದರಲ್ಲಿ ನಾವು ನಮ್ಮ ಕರ್ತವ್ಯಗಳನ್ನು ನಿಭಾಯಿಸಿ ಆ ಕರ್ತವ್ಯಗಳನ್ನು ಭಗವಂತನ ಪೂಜೆ ಅಂತ ಅರ್ಪಣೆ ಮಾಡಬೇಕು. ಹೀಗೆ ಜಗತ್ತಿನಲ್ಲಿ ನಮ್ಮ ಪಾತ್ರ ಏನು, ನಾವು ಮಾಡಬೇಕಾದ ಕರ್ತವ್ಯಗಳೇನು, ಆ ಕರ್ತವ್ಯಗಳ ಹಿನ್ನೆಲೆಯಲ್ಲಿ ನಾವು ತಿಳ್ಕೊಳ್ಳಬೇಕಾದಂತಹ ತಿಳುವಳಿಕೆ ಏನು, ಇದನ್ನೆಲ್ಲ ನಿರೂಪಣೆ ಮಾಡಿ ಆ ತಿಳುವಳಿಕೆಯಿಂದ ನಮ್ಮ ಪಾಲಿನ ಕರ್ತವ್ಯವನ್ನು ಮಾಡಿ ಸರ್ವೋತ್ತಮನಾದ ಭಗವಂತನಿಗೆ ಅರ್ಪಿಸುವುದು ನಮ್ಮೆಲ್ಲರ ಸಾಧನೆ ಅನ್ನುವುದನ್ನು ವೇದ ಮಧ್ವಾಚಾರ್ಯರು ನಿರೂಪಣೆ ಮಾಡಿದ್ದಾರೆ. ಆ ಭಗವಂತನನ್ನ, ಅವನ ಅಸ್ತಿತ್ವವನ್ನು ನಾವು ಒಪ್ಪಿಕೊಳ್ಳಲೇಬೇಕು. ಯಾಕೆಂದರೆ ನಮ್ಮ ಪರಾಧೀನತೆ ನಮಗೆಲ್ಲರಿಗೂ ಅನುಭವ ಸಿದ್ಧವಾಗಿದೆ. ನಾವು ಬಯಸಿದೆಲ್ಲ ಪಡೆಯೋದಕ್ಕಾಗೋದಿಲ್ಲ, ಬಯಸದೇ ಇದ್ದದ್ದು ಕೂಡ ನಮ್ಮ ನಮಗೆ ಎರಗಿ ಬರುತ್ತೆ. ನಮ್ಮ ಇಂದ್ರಿಯಗಳು, ನಮ್ಮ ಬುದ್ಧಿ, ಮನಸ್ಸು ಯಾವುದು ನಮ್ಮ ಅಧೀನದಲ್ಲಿ ಇಲ್ಲ ಅನ್ನುವುದು ಪ್ರತಿಯೊಬ್ಬರಿಗೂ ಅನುಭವ ಸಿದ್ಧವಾದ ವಿಚಾರ. ಹಾಗಾಗಿ ಪರತಂತ್ರತೆ ನಮಗೆಲ್ಲರಿಗೂ ಏನು ಅನುಭವ ಸಿದ್ಧವಾಗಿದೆ, ಇದರಿಂದ ಈ ಪರತಂತ್ರವಾದ ವಸ್ತುವನ್ನು ನಿಯಂತ್ರಿಸುವ ಒಂದು ಸ್ವತಂತ್ರವಾದ ವಸ್ತು ಇದೆ ಅನ್ನೋದು ನಮಗೆ ಸಿದ್ಧವಾದಂತಹ ವಿಚಾರ. ಯಾವ ನಿಯಾಮಕನ, ಸೃಷ್ಟಿಕರ್ತನ ಹಿನ್ನೆಲೆಯೇ ಇಲ್ಲದೆ ಈ ಜಗತ್ತು ತನ್ನಷ್ಟಕ್ಕೆ ಆಗಿಬಿಡ್ತು ಅನ್ನೋದು ಅತ್ಯಂತ ಅವೈಜ್ಞಾನಿಕವಾದ ಸಂಗತಿ. ನಾವು ಒಂದು ಜಡವಾದ ವಸ್ತುವನ್ನು ಕಂಡಾಗ ಅದನ್ನು ನಿರ್ಮಾಣ ಮಾಡಿದಂತಹ ಬುದ್ಧಿವಂತನಾದ ಒಬ್ಬ ಕರ್ತೃ ಇದ್ದಾನೆ ಅದಕ್ಕೆ ಅಂತ ನಾವು ತಿಳ್ಕೊಳ್ತೇವೆ. ಒಂದು ಮಗುವನ್ನು ಕಂಡಾಗ ಆ ಮಗುವಿಗೆ ಕಾರಣರಾದಂತಹ ತಂದೆ ತಾಯಿಗಳಿದ್ದಾರೆ ಅಂತ ನಾವು ತಿಳ್ಕೊಳ್ತೇವೆ. ಹೀಗೆ ಪ್ರತಿಯೊಂದು ಜಡ ವಸ್ತುಗಳು, ಚೇತನ ವಸ್ತುಗಳನ್ನು ನಾವು ನೋಡಿದಾಗ ಅದಕ್ಕೊಬ್ಬ ನಿರ್ಮಾಪಕ ಇದ್ದಾನೆ ಅಂತ ನಾವು ತಿಳ್ಕೊಳ್ತೇವೆ ಸಹಜವಾಗಿ. ಹೇಗೋ ಹಾಗೆ ನಾವು ಕಾಣ್ತಾ ಇರತಕ್ಕಂಥ ಈ ಅತ್ಯದ್ಭುತವಾದ ಅನೇಕ ವೈಚಿತ್ರ್ಯಗಳಿಂದ ತುಂಬಿಕೊಂಡಿರುವ, ಅನೇಕ ವೈಶಿಷ್ಟ್ಯಗಳನ್ನು ಒಳಗೊಂಡಿರುವ ಈ ಅದ್ಭುತವಾದ ಪ್ರಪಂಚವನ್ನು ಕಂಡಾಗ ಇಂಥ ಪ್ರಪಂಚವನ್ನು ನಿರ್ಮಾಣ ಮಾಡತಕ್ಕಂಥ ಒಬ್ಬ ಮಹಾಪ್ರಭು ಇರಲೇಬೇಕು. ಯಾವ ಕರ್ತೃವಿನ ಪ್ರಯತ್ನದ ಹಿನ್ನೆಲೆ ಇಲ್ಲದೆ, ಯಾವ ಕರ್ತೃವಿನ ಬೌದ್ಧಿಕ ತಳಪಾಯ ಇಲ್ಲದೆ ಇದ್ದಕ್ಕಿದ್ದಂತೆ ಈ ಪ್ರಪಂಚ ಹುಟ್ಕೊಂಡ್ಬಿಡ್ತು, ನಿರ್ಮಾಣ ಆಗಿಬಿಡ್ತು ಅನ್ನೋದು ಅತ್ಯಂತ ಅವೈಜ್ಞಾನಿಕವಾದ ವಿಚಾರ. ಹಾಗಾಗಿ ನಾವು ಕಾಣುವ ಅದ್ಭುತವಾದ ಅನೇಕ ವಿಸ್ಮಯಗಳನ್ನು ಒಳಗೊಂಡಂತಹ ಈ ಪ್ರಪಂಚ ಏನಿದೆ, ಈ ಪ್ರಪಂಚದ ಹಿಂದೆ ಒಬ್ಬ ದೊಡ್ಡ ಸೃಷ್ಟಿಕರ್ತ ಇದ್ದಾನೆ ಅನ್ನುವುದು ನಮಗೆ ಸಿದ್ಧವಾಗತ್ತೆ. ಅದಕ್ಕೆ ಹೆಸರು ಏನು ಬೇಕಾದರೂ ಕರೀಲಿ, ಒಬ್ಬ ಪರಾತ್ಪರ ಶಕ್ತಿ, ಇಡೀ ಜಗತ್ತನ್ನು ನಿಯಂತ್ರಿಸುವ ಒಬ್ಬ ಪರಾತ್ಪರ ಶಕ್ತಿ ಇದ್ದಾನೆ ಅಂತ ಒಪ್ಪಿಕೊಂಡ ಮೇಲೆ ಆ ಪರಾತ್ಪರ ಶಕ್ತಿಗೆ ಹೆಸರಲ್ಲಿ ಗೊಂದಲ ಇಲ್ಲ.
ಯಾಕೆ ಅಂದರೆ ವೇದಗಳು ಹೇಳುತ್ತೆ, ನಾಮಾನಿ ಸರ್ವಾಣಿ ಯಮಾವಿಶಂತಿ. ಎಲ್ ಜಗತ್ತಿನ ಎಲ್ಲ ಭಾಷೆಯ ಎಲ್ಲ ಹೆಸರುಗಳು ಆ ಭಗವಂತನನ್ನು ತಿಳಿಸುವಂತಹ ಹೆಸರುಗಳು. ಭಗವಂತನನ್ನು ಹೇಳದೇ ಇರುವ ಯಾವ ಶಬ್ದಗಳು ಈ ಪ್ರಪಂಚದ ಯಾವ ಭಾಷೆಯಲ್ಲೂ ಇಲ್ಲ. ಹಾಗಾಗಿ ಮಹಾಮಹಿಮನಾದ ಭಗವಂತನ ಎಲ್ಲ ಮಹಿಮೆಗಳನ್ನು ನಾವು ಬಣ್ಣನೆ ಮಾಡಿ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅನೇಕ ನಾಮಗಳು ಭಗವಂತನ ಅನೇಕ ವಿಧದ ಅನೇಕ ಮುಖದ ಮಹಿಮೆಗಳನ್ನು ನಮಗೆ ಪರಿಚಯಿಸಿಕೊಡುತ್ತೆ. ಹಾಗಾಗಿ ಎಲ್ಲ ನಾಮಗಳು ಕೂಡ ಎಲ್ಲ ದೇವತೆಗಳ ಹೆಸರು ಅಂತ ನಾವೇನು ಇವತ್ತು ತಿಳ್ಕೊಂಡಿದ್ದೇವೆ, ಆ ಎಲ್ಲ ದೇವತೆಗಳ ಹೆಸರು ಮೂಲತಃ ಭಗವಂತನ ಹೆಸರು ಅನ್ನುವುದನ್ನು ವೇದಗಳೇ ಕೊಂಡಾಡ್ತಾ ಇದೆ. ನಾವು ನಮಗೆ ಮಗು ಹುಟ್ಟಿದಾಗ ನಮ್ಮ ದೇವರ ಹೆಸರನ್ನು ನಮ್ಮ ಮಗುಗಿಡ್ತೇವೆ. ದೇವರಿಗೆ ಮಗು ಹುಟ್ಟಿದರೆ ಅವನು ಯಾರ ಹೆಸರಿಡಬೇಕು? ಅವನು ತನ್ನ ಹೆಸರನ್ನೇ ತನ್ನ ಮಕ್ಕಳಿಗೆ ಕೊಡ್ತಾನೆ. ಹಾಗಾಗಿ ಎಲ್ಲ ದೇವತೆಗಳ ಹೆಸರು ಸೃಷ್ಟಿಯ ಆದಿಯಲ್ಲಿ ಭಗವಂತನೇ ತನ್ನ ಹೆಸರನ್ನು ಅವರಿಗೆ ಕೊಟ್ಟಿದ್ದಾನೆ. ಹಾಗಾಗಿ ಎಲ್ಲ ಹೆಸರುಗಳ ಮೂಲ ಆ ಭಗವಂತ ಅನ್ನುವುದನ್ನು ವೇದಗಳು ಕೊಂಡಾಡ್ತಾ ಇದೆ. ಹಾಗಾಗಿ ಎಲ್ಲ ಹೆಸರುಗಳು ಕೂಡ ಭಗವಂತನ ಅನೇಕ ಮಹಿಮೆಗಳನ್ನು ನಿರೂಪಣೆ ಮಾಡ್ತಾ ಇದೆ. ಆ ಭಗವಂತ ಸ್ವತಂತ್ರ ಆಗಿರಬೇಕು, ಸರ್ವಜ್ಞ ಆಗಿರಬೇಕು, ನಿರ್ದೋಷ ಆಗಿರಬೇಕು, ಪೂರ್ಣಾನಂದನಾಗಿರಬೇಕು ಮತ್ತು ಸರ್ವಕರ್ತ ಆಗಿರಬೇಕು, ಸರ್ವಶಕ್ತ ಆಗಿರಬೇಕು. ಹಾಗಿದ್ರೆ ಮಾತ್ರ ಈ ಅದ್ಭುತವಾದ ಪ್ರಪಂಚವನ್ನು ನಿರ್ವಹಣೆ ಮಾಡೋದಕ್ಕೆ ಸಾಧ್ಯ. ನಾವೇ ಈ ಜಗತ್ತನ್ನು ನಿಯಂತ್ರಣ ಮಾಡ್ತೇವೆ, ನಾವೇ ಜಗತ್ತಿಗೆ ಸ್ವತಂತ್ರ ಕರ್ತೃಗಳು ಅಂತ ಹೇಳುವ ಧೈರ್ಯ ನಮಗೆ ಯಾರಿಗೂ ಇಲ್ಲ. ಯಾಕೆಂದ್ರೆ ನಮ್ಮ ನಮ್ಮಲ್ಲಿ ಅಜ್ಞಾನ, ದುಃಖ, ಪರಾಧೀನತೆ ಇದೆಲ್ಲ ಮಡುಗಟ್ಟಿದೆ ಎನ್ನುವುದು ನಮ್ಮೆಲ್ಲರ ಅನುಭವ ಸಿದ್ಧವಾದದ್ದು. ಹಾಗಾಗಿ ನಾವು ಈ ಜಗತ್ತನ್ನು ನಿರ್ಮಾಣ ಮಾಡದವರು ಅಂತ ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನಮ್ಮಲ್ಲಿ ಇರುವ ಯಾವ ಕೊರತೆಗಳೂ ಇಲ್ಲದೆ ಇರತಕ್ಕಂಥ ಒಬ್ಬ ಮಹಾನುಭಾವ ಈ ಜಗತ್ತನ್ನ ನಿರ್ವಹಣೆ ಮಾಡ್ತಾ ಇದ್ದಾನೆ ಅಂತ ಹೇಳ್ಬೇಕು. ಅವನಿಗೂ ನಮ್ಮ ಹಾಗೆ ಅಜ್ಞಾನ ದುಃಖಾದಿಗಳೆಲ್ಲ ಇದ್ರೆ ಅವನು ಪರತಂತ್ರ ಅಂತ ಅನಿಸ್ಕೊಳ್ತಾನೆ. ಅವನು ಈ ಜಗತ್ತಿನ ಸೃಷ್ಟಿಕರ್ತ ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಜಗತ್ತನ್ನು ನಿರ್ಮಾಣ ಮಾಡಿದ ಮಹಾಪುರುಷ ಅವನು ಈ ಜಗತ್ತನ್ನು ನಿರ್ಮಾಣ ಮಾಡಲಿಕ್ಕೆ ಅವನು ಸರ್ವಜ್ಞನಾಗಿರಬೇಕು, ಸರ್ವಶಕ್ತನಾಗಿರಬೇಕು, ನಿರ್ದೋಷನಾಗಿರಬೇಕು, ಗುಣಪರಿಪೂರ್ಣನಾಗಿರಬೇಕು, ಸ್ವತಂತ್ರನಾಗಿರಬೇಕು. ಹಾಗಿದ್ರೆ ಮಾತ್ರ ಈ ಅದ್ಭುತ ಪ್ರಪಂಚದ ಸೃಷ್ಟಿಕರ್ತ ಆಗ್ಲಿಕ್ಕೆ ಸಾಧ್ಯ. ಜೊತೆಯಲ್ಲಿ ಅವನು ಪೂರ್ಣಾನಂದ ಆಗಿರಬೇಕು. ಯಾಕೆಂದ್ರೆ ಭಗವಂತ ಪೂರ್ಣಾನಂದನಲ್ಲದೆ ಇದ್ರೆ ಈ ಜಗತ್ತನ್ನು ನಿರ್ವಹಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಮಗೆಲ್ಲ ಈ ಜಗತ್ತನ್ನ ನಿರ್ವಹಣೆ ಯಾಕೆ ಸಾಧ್ಯ ಇಲ್ಲ? ನಾವು ಅನೇಕ ದುಃಖ ದುಮ್ಮಾನಗಳಿಗೆ ಬಲಿಯಾಗಿದ್ದೇವೆ. ನಮಗೆ ನಮ್ಮಲ್ಲೇ ಏನೇನೋ ಕೊರತೆಗಳು ಕಾಡ್ತಾ ಇರುವಾಗ ನಮ್ಮ ಕೊರತೆಗಳನ್ನೇ ನೀಗಿಕೊಳ್ಳಕ್ಕಾಗದೇ ಇದ್ದವರು ನಾವು ಜಗತ್ತಿನ ಕೊರತೆಗಳನ್ನ ಏನ್ ನೀಗ್ಲಿಕ್ಕೆ ಸಾಧ್ಯ ನಾವು? ಹಾಗಾಗಿ ಆ ಭಗವಂತ ಜಗತ್ತಿನ ಸ್ವತಂತ್ರ ನಿರ್ಮಾತೃ. ಯಾಕೆಂದ್ರೆ ಅವನು ಗುಣಪರಿಪೂರ್ಣನಾಗಿದ್ದಾನೆ, ಪೂರ್ಣಾನಂದನಾಗಿದ್ದಾನೆ. ಪೂರ್ಣಾನಂದನಾದ ಭಗವಂತ ಈ ಜಗತ್ತನ್ನು ಯಾಕೆ ನಿರ್ಮಾಣ ಮಾಡದ? ಈ ಜಗತ್ತಿನ ನಿರ್ಮಾಣದಿಂದ ಅವನಿಗೇನಾದರೂ ಪ್ರಯೋಜನ ಇದೆಯಾ?
ಏನೂ ಪ್ರಯೋಜನವೇ ಇಲ್ಲದೆ ಹೋದರೆ ನಾವೇ ಪ್ರಯೋಜನ ಇಲ್ಲದೆ ಇರೋ ಕೆಲಸ ಮಾಡಲ್ಲ. ಅಂಥ ದೊಡ್ಡ ದೇವರು ತನಗೆ ಏನೂ ಪ್ರಯೋಜನ ಇಲ್ಲದೆ ಇರತಕ್ಕಂತಹ ಈ ಜಗನ್ನಿರ್ಮಾಣವನ್ನು ಯಾಕೆ ಮಾಡ್ತಾ ಕೂತ್ಕೊಂಡ ಅನ್ನುವ ಪ್ರಶ್ನೆ ಬರುತ್ತೆ. ಹಾಗಾದರೆ ಪರಮಾತ್ಮನಿಗೆ ಈ ಜಗತ್ತನ್ನು ಸೃಷ್ಟಿ ಮಾಡುವುದರಿಂದ ಯಾವ ಪ್ರಯೋಜನವೂ ಇಲ್ಲದೆ ಹೋದರೆ ಇಂಥ ವ್ಯರ್ಥವಾದ ಪರಿಶ್ರಮದ ಕೆಲಸವನ್ನು ಅವನು ಯಾಕೆ ಮಾಡ್ದ? ಏನಾದರೂ ಪ್ರಯೋಜನ ಇದೆ ಅಂತಾದರೆ ಹಾಗಾದರೆ ತನ್ನಲ್ಲಿ ಇಲ್ಲದೇ ಇರುವ ಲಾಭವನ್ನು ಪಡೆಯುವುದಕ್ಕೋಸ್ಕರ ಈ ಜಗತ್ತನ್ನು ನಿರ್ಮಾಣ ಮಾಡ್ದ ಅಂತಂದ್ರೆ ಅವನು ಅಪೂರ್ಣ ಅಂತಾದ. ತನ್ನಲ್ಲಿ ಇಲ್ಲದೇ ಇದ್ದದ್ದನ್ನು ಪಡೆಯುವುದಕ್ಕೋಸ್ಕರ ಜಗತ್ತು ಸೃಷ್ಟಿ ಮಾಡ್ದ ಅಂತ ಅಂತಾಗತ್ತೆ, ಅವನು ಅಪೂರ್ಣ ಅಂತ ಆಗ್ತಾನಲ್ವಾ ಅಂತ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಶಾಸ್ತ್ರಗಳು ಹೇಳುತ್ತೆ, ಪರಮಾತ್ಮ ತನಗೆ ಯಾವ ಪ್ರಯೋಜನವೂ ಈ ಜಗತ್ತಿನ ಸೃಷ್ಟಿಯಿಂದ ಇಲ್ಲ. ಜಗತ್ತನ್ನು ಸೃಷ್ಟಿ ಮಾಡದೆ ಹೋದರೆ ತನ್ನನ್ನು ಆಕ್ಷೇಪ ಮಾಡುವವರು ಯಾರೂ ಇಲ್ಲ. ಆದರೂ ಭಗವಂತ ಜಗತ್ತನ್ನು ನಿರ್ಮಾಣ ಮಾಡ್ತಾನೆ. ಅವನಿಗೆ ಪೂರ್ಣಾನಂದನಾದದ್ರಿಂದ ಇದರಿಂದ ಪ್ರಯೋಜನ ಇಲ್ಲದೆ ಇರಬಹುದು, ಆದರೆ ನಮಗೆ ಇದರಿಂದ ಪ್ರಯೋಜನ ಇದೆ. ಅವನು ಸಾಧನ ಪ್ರಪಂಚವನ್ನ, ಈ ಸಾಧನ ಶರೀರವನ್ನ ನಮಗೆ ಕೊಟ್ಟು ನಮ್ಮ ನಮ್ಮ ವ್ಯಕ್ತಿತ್ವದ ಪೂರ್ಣ ವಿಕಾಸವನ್ನು ಪಡೆಯಲಿಕ್ಕೆ ಬೇಕಾದ ಸಾಧನೆಗೋಸ್ಕರ ನಮ್ಮನ್ನ, ಈ ಸಾಧನ ಶರೀರವನ್ನ, ಸಾಧನ ಪ್ರಪಂಚವನ್ನ ಭಗವಂತ ನಿರ್ಮಾಣ ಮಾಡ್ತಾನೆ. ತನಗೆ ಯಾವ ಪ್ರಯೋಜನ ಇಲ್ಲದೆ ಹೋದರೂ ಕೂಡ ನಮಗಾಗಿ ಈ ಜಗತ್ತನ್ನು ಅವನು ಭಗವಂತ ನಿರ್ಮಾಣ ಮಾಡ್ತಾ ಇದ್ದಾನೆ ಅಂತ ಶಾಸ್ತ್ರ ಹೇಳುತ್ತೆ. ಅಲ್ಲ, ದೇವರು ಜಗತ್ತನ್ನು ನಿರ್ಮಾಣ ಮಾಡಿದ್ದರಿಂದಲೇ ನಮಗೆಲ್ಲ ಇಷ್ಟು ತೊಂದರೆಗಳಾಗ್ತಾ ಇದೆ. ನಾವೇನು ದೇವರಲ್ಲಿ ನಮ್ಮನ್ನು ಸೃಷ್ಟಿ ಮಾಡು ಅಂತ ನಾವೇನು ಅರ್ಜಿ ಹಾಕೊಂಡಿಲ್ಲ. ಹಾಗಾಗಿ ಅವನು ನಮ್ಮನ್ನು ಯಾಕೆ ಸೃಷ್ಟಿ ಮಾಡಬೇಕಾಗಿತ್ತು? ಅವನಷ್ಟಕ್ಕವನು ದೇವರಿದ್ದ ಹಾಗಿದ್ದಿದ್ರೆ ನಾವು ಸುಖವಾಗಿರ್ತಾ ಇದ್ವಿ. ನಮ್ಮನ್ನ ಈ ಜಗತ್ತಿಗೆ ಹಾಕಿದ್ರಿಂದಲೇ, ಸೃಷ್ಟಿ ಮಾಡಿದ್ರಿಂದಲೇ ನಮಗೆಲ್ಲ ಇಷ್ಟು ರಗಳೆಗಳು ಶುರುವಾಗಿರೋದು. ಆದ್ದರಿಂದ ನಮ್ಮನ್ನು ಸೃಷ್ಟಿಯೇ ಮಾಡದೇ ಇದ್ದಿದ್ರೆ ನಾವು ಆರಾಮಾಗಿರ್ತಾ ಇದ್ವಿ ಅಂತ ಕೆಲವೊಮ್ಮೆ ಮನುಷ್ಯನಿಗೆ ಅನಿಸಬಹುದು. ಆದರೆ ಭಗವಂತ ಹೇಳ್ತಾನೆ, ನಾನು ಸೃಷ್ಟಿಯೇ ಮಾಡದೆ ಹೋದರೆ ನಿಮ್ಮ ಅಸ್ತಿತ್ವಕ್ಕೆ ಅರ್ಥವೇ ಇಲ್ಲ ಅಂತಾಗತ್ತೆ. ಬೀಜಗಳಿದೆ, ಆ ಬೀಜಗಳ ಅಸ್ತಿತ್ವಕ್ಕೆ ಒಂದು ಬೆಲೆ ಬರಬೇಕಾಗಿದ್ರೆ ಆ ಬೀಜಗಳನ್ನು ಬಿತ್ತನೆ ಮಾಡಿ ಅದಕ್ಕೆ ಮಣ್ಣು, ನೀರು, ಗೊಬ್ಬರಗಳೆಲ್ಲ ಹಾಕಿ ಆ ಬೀಜ ಪೂರ್ಣ ವಿಕಾಸವನ್ನು ಪಡೆದಾಗ ಬೀಜದ ಅಸ್ತಿತ್ವಕ್ಕೆ ಒಂದು ಬೆಲೆ ಬರುತ್ತೆ. ನಾವು ಬೀಜವನ್ನು ನೆಡುವುದರಿಂದ ಅದಕ್ಕಾಗಿ ಶ್ರಮ, ಖರ್ಚು ಎಲ್ಲ ರಗಳೆ, ಅದರ ಅದರಿಂದ ಬೆಳೆ ಬೆಳೆಯೋದು, ಬೆಳೆಯೋ ಕ್ರಮಗಳು, ಅಲ್ಲಿ ಆಗುವ ತೊಂದರೆಗಳು, ಬೆಳೆದ ಮೇಲೆ ಅದರ ಮಾರಾಟದ ಯೋಚನೆಗಳು ಎಲ್ಲ ರಿಸ್ಕ್ ಯಾಕೆ ಅಂತ ಹೇಳಿ ಆ ಬೀಜವನ್ನು ಮೂಟೆ ಕಟ್ಟಿ ಹಾಗೆ ಮೂಲೆಗೆ ಹಾಕಿದ್ರೆ ಆ ಬೀಜದ ಅಸ್ತಿತ್ವಕ್ಕೆ ಅರ್ಥವೇ ಇಲ್ಲ ಅಂತ ಆಗತ್ತೆ. ಹಾಗೆ ಭಗವಂತ ಈ ಜಗತ್ತು ಅನ್ನುವಂತಹ ಒಂದು ಫಲವನ್ನು ಸೃಷ್ಟಿ ಮಾಡಿ ಜೀವರಾಶಿಗಳು ಅನ್ನುವಂತಹ ಬೀಜಗಳನ್ನು ಅಲ್ಲಿ ಬಿತ್ತನೆ ಮಾಡ್ತಾನೆ. ಅವರ ಬೆಳೆ ಅವರ ಬೆಳವಣಿಗೆಗೋಸ್ಕರವಾಗಿ ಪಂಚಭೂತಗಳು, ಇಂದ್ರಿಯಾದಿಗಳನ್ನೆಲ್ಲ ಸೃಷ್ಟಿ ಮಾಡ್ತಾನೆ. ಹಾಗೆ ಮಣ್ಣು, ನೀರು, ಗೊಬ್ಬರಗಳನ್ನು ಹಾಕಿ ಬೀಜದ ಬೆಳವಣಿಗೆಗೆ ಹೇಗೆ ಒಬ್ಬ ರೈತ ಕೆಲಸ ಮಾಡ್ತಾನೆ, ಹಾಗೆ ಭಗವಂತ ನಮ್ಮನ್ನು ಈ ಪ್ರಪಂಚದ ಹೊಲದಲ್ಲಿ ಬಿತ್ತನೆ ಮಾಡಿ ನಮಗೆ ಶರೀರ, ಇಂದ್ರಿಯ ಸೌಲಭ್ಯಗಳು ಎಲ್ಲವನ್ನು ಒದಗಿಸಿಕೊಡ್ತಾನೆ. ನಾವು ಸಾಧನೆ ಮಾಡಿಕೊಂಡು ನಮ್ಮ ನಮ್ಮ ವ್ಯಕ್ತಿತ್ವದ ಪೂರ್ಣ ವಿಕಾಸವನ್ನು ನಾವು ಪಡೆಯಬೇಕು ಅನ್ನೋದು ಭಗವಂತನ ಉದ್ದೇಶ.
ನಾವು ಈ ವ್ಯಕ್ತಿತ್ವದ ವಿಕಾಸದ ಯೋಚನೆ ಬಿಟ್ಟು ನಾವು ಬರೀ ಐಹಿಕ ಭೋಗದ ಕಡೆಗೆ ಆಕರ್ಷಣೆಯಾಗಿ ಅಲ್ಲೇ ನಿಂತರೆ ನಮ್ಮ ವ್ಯಕ್ತಿತ್ವದ ಪೂರ್ಣ ವಿಕಾಸವಾಗದೆ ನಾವು ಅವಾಂತರಗಳಿಗೆ ಒಳಗಾಗಿ ಅನೇಕ ಜನ್ಮಗಳ ಹುಟ್ಟು ಸಾವುಗಳ ಚಕ್ರಕ್ಕೆ ಸಿಲುಕಿ ನಲುಗಿ ಹೋಗ್ತೇವೆ. ಆದ್ದರಿಂದ ಭಗವಂತ ನಮ್ಮನ್ನು ಸೃಷ್ಟಿ ಮಾಡಿರುವುದೇ, ನಮಗೆ ಈ ಸಾಧನ ಶರೀರವನ್ನು ಕೊಟ್ಟಿರುವುದೇ, ಆದಷ್ಟು ಬೇಗ ನೀವು ನಿಮ್ಮ ವ್ಯಕ್ತಿತ್ವದ ಪೂರ್ಣ ವಿಕಾಸವನ್ನು ಹೊಂದಲಿಕ್ಕೆ ಬೇಕಾದ ಸಾಧನೆಗಳನ್ನು ಮಾಡಿಕೊಳ್ಳಿ ಅಂತ. ನಾವು ಆ ಅವನು ಯಾವ ಉದ್ದೇಶದಿಂದ ನಮ್ಮನ್ನು ಸೃಷ್ಟಿ ಮಾಡಿದ್ದಾನೆ ಆ ಸಾಧನೆಗಳನ್ನೇ ನಾವು ಮಾಡಿಕೊಳ್ಳದೆ ವ್ಯರ್ಥವಾಗಿ ಕಳೆದರೆ ಆಗ ನಾವು ಅನೇಕ ಕರ್ಮಗಳ ಫಲವಾಗಿ ನಾನಾ ಯಾತನೆಗಳನ್ನು ಅನುಭವಿಸಬೇಕಾಗತ್ತೆ. ಆದ್ದರಿಂದ ಭಗವಂತ ತನಗೆ ಯಾವ ಸ್ವಂತ ಪ್ರಯೋಜನ ಇಲ್ಲದೆ ಹೋದರೂ ನಮ್ಮನ್ನು ನಮ್ಮ ಸಾಧನೆಗೋಸ್ಕರ, ನಮ್ಮ ವ್ಯಕ್ತಿತ್ವದ ವಿಕಾಸಕ್ಕೋಸ್ಕರ ನಮ್ಮನ್ನು ಈ ಪ್ರಪಂಚದಲ್ಲಿ ಸೃಷ್ಟಿ ಮಾಡಿದ್ದಾನೆ ಅನ್ನುವುದನ್ನು ಶಾಸ್ತ್ರ ಹೇಳುತ್ತೆ. ಪೂರ್ಣಾನಂದನಾದ ಭಗವಂತ ಯಾಕೆ ಸೃಷ್ಟಿ ಮಾಡಬೇಕಾಗಿತ್ತು ಅವನು ಹಾಗೆ ಅಂತ ನಮಗೆ ಪ್ರಶ್ನೆ ಬರುತ್ತೆ. ಅದಕ್ಕೆ ಶಾಸ್ತ್ರ ಹೇಳುತ್ತೆ, ಅವನು ಪೂರ್ಣಾನಂದನಾದದ್ದರಿಂದಲೇ ಸೃಷ್ಟಿ ಮಾಡೋದು ಹಾಗೆ ಅಂತ ಶಾಸ್ತ್ರ ಹೇಳುತ್ತೆ. ಹಾಗಂದ್ರೆ ಏನು? ಮನುಷ್ಯ ಸುಖ ಉದ್ರೇಕ ಆದಾಗ ಅವನು ಸುಮ್ಮನೆ ಕೂತ್ಕೊಳ್ಳಲ್ಲ, ಕ್ರಿಯಾಶೀಲನಾಗ್ತಾನೆ. ಸಣ್ಣ ಉದಾಹರಣೆ, ಲೌಕಿಕವಾದ ಒಂದು ಸಣ್ಣ ಉದಾಹರಣೆ ಕೊಟ್ಟರೆ, ನಾವು ಟಿ ವಿ ಒಳಗೆ ಕ್ರಿಕೆಟ್ ನೋಡ್ತಾ ಕೂತ್ಕೊಳ್ತೇವೆ. ಅವನು ಫೋರು ಸಿಕ್ಸರು ಬಾರಿಸ್ದ ಅಥವಾ ಪಾ ಗೆದ್ರು ನಮ್ಮ ಪಕ್ಷ ಅಂತ ಅಂದ್ಕೂಡಲೇ ಕಿರ್ಚಾಡ್ತೇವೆ. ಒಬ್ಬರೇ ಇರೋದು ನಾವು ಮನೆ ಒಳಗೆ, ಚಪ್ಪಾಳೆ ಹೊಡೆದು ಕಿರ್ಚಾಡ್ತೇವೆ. ಯಾಕೆ? ಒಂದು ಆನಂದ ಆಯ್ತು ನಮಗೆ. ಆನಂದ ಆದಾಗ ಸುಮ್ಮನೆ ಕೂತ್ಕೊಳ್ಳೋಕೆ ನಮ್ಮ ಕೈಲಿ ಆಗಲ್ಲ. ಆನಂದದಿಂದಲೇ ನಮ್ಮಲ್ಲಿ ಕ್ರಿಯಾಶೀಲತೆ ಬರೋದು. ಆದ್ದರಿಂದ ಭಗವಂತ, ನಾವು ಆನಂದಕ್ಕೋಸ್ಕರ ಟಿ ವಿ ನೋಡ್ತೇವೆ, ಅವನು ಆನಂದದಿಂದ ಸೃಷ್ಟಿ ಮಾಡ್ತಾನೆ, ಆನಂದಕ್ಕೋಸ್ಕರ ಸೃಷ್ಟಿ ಮಾಡಲ್ಲ. ಅವನು ಪೂರ್ಣಾನಂದನಾದದ್ದರಿಂದಲೇ ಈ ಜಗತ್ತನ್ನು ನಿರ್ಮಾಣ ಮಾಡ್ತಕ್ಕಂಥವನು. ಅದಕ್ಕೆ ಎರಡು ಉದಾಹರಣೆಗಳನ್ನು ಕೊಡ್ತಾರೆ ಶಾಸ್ತ್ರದಲ್ಲಿ. ಒಂದು ಪುಟ್ಟ ಮಗು ಇದೆ. ಆ ಮಗು ಒಂದು ಕಡೆ ಸುಮ್ಮನೆ ಕೂತ್ಕೊಳ್ಳಲ್ಲ. ಯಾರು ಅದನ್ನು ಮಾತನಾಡಿಸದೆ ಹೋದರೂ ಕೂಡ ಅದು ಎಲ್ಲೋ ಹತ್ತತ್ತೆ, ಎಲ್ಲೋ ಇಳಿಯತ್ತೆ, ಏನೋ ಮಾಡ್ತಾ ಇರುತ್ತೆ, ಮತ್ತು ಕ್ರಿಯಾಶೀಲವಾಗಿರುತ್ತದೆ. ಯಾಕೆಂದರೆ ಆ ಮಗುವಿಗೆ ಒಳಗಿಂದ ಆನಂದ ಉದ್ರೇಕ ಆಗ್ತಾ ಇರುತ್ತೆ. ಆ ಆನಂದ ಉದ್ರೇಕ ಆದಾಗ ಅದು ನಿಷ್ಕ್ರಿಯವಾಗಿ ಕೂತ್ಕೊಳ್ಳೋಕೆ ಆಗೋದೇ ಇಲ್ಲ. ಅದನ್ನು ಯಾರು ನೋಡ್ಲಿ ಬಿಡ್ಲಿ, ಅದೇನೋ ತನ್ನಷ್ಟಕ್ಕೆ ಒಂದು ಚಟುವಟಿಕೆ ಒಳಗೆ ಮುಳುಗಿರುತ್ತೆ, ಒಂದು ಆಟ ಆಡ್ಕೊಂಡು ಖುಷಿ ಪಡ್ತಾ ಇರುತ್ತೆ. ಒಂದು ಪುಟ್ಟ ಕರುವನ್ನ ಹಗ್ಗ ಬಿಚ್ಚಿಬಿಟ್ರೆ ಆ ಕರು ಕಿವಿ ನಿಮಿರಿಸಿಕೊಂಡು ಬಾಲ ಎತ್ತುಕೊಂಡು ಈಚೆಯಿಂದ ಆಚೆ ತನಕ ಓಡ್ತಾ ಇರ್ತದೆ. ಯಾರೋ ನನ್ನ ನನ್ನ ಓಟ ನೋಡಿ ಚಪ್ಪಾಳೆ ಹೊಡೀಲಿ ಅಂತ ಅದಕ್ಕೇನು ಉದ್ದೇಶ ಇಲ್ಲ. ಅದಕ್ಕೆ ಒಳಗಿಂದ ಒಳಗೆ ಒಂದು ಖುಷಿ ಆಗತ್ತೆ. ಆ ಖುಷಿ ಆದಾಗ ಒಂದೇ ಕಡೆ ಕೂತಿರಲ್ಲ ಅದು, ಅದು ಕ್ರಿಯಾಶೀಲವಾಗಿರುತ್ತೆ. ಅಲ್ಪ ಸ್ವಲ್ಪ ಆನಂದ ಉದ್ರೇಕ ಆದ್ರೇನೆ ನಾವು ಇಷ್ಟು ಕ್ರಿಯಾಶೀಲರಾಗೋದಾದರೆ, ಪೂರ್ಣಾನಂದ ಯಾವತ್ತೂ ಸಮುದ್ರೇಕದ ಸ್ಥಿತಿಯಲ್ಲಿ ಇರತಕ್ಕಂತಹ ಭಗವಂತ ಸುಮ್ಮನೆ ಕೂತ್ಕೊಳ್ಳೋಕೆ ಹೇಗೆ ಸಾಧ್ಯ? ಹಾಗಾಗಿ ಅವನು ಪೂರ್ಣಾನಂದನಾದದ್ದರಿಂದಲೇ ಜಗನ್ನಿರ್ಮಾಣದ ಲೀಲೆಯಲ್ಲಿ ತೊಡಗ್ತಾನೆ. ಆ ಜಗನ್ನಿರ್ಮಾಣದ ಲೀಲೆಯಿಂದ ಅವನಿಗೆ ಯಾವ ಶ್ರಮವೂ ಇಲ್ಲ, ಯಾವ ಸ್ವಾರ್ಥವೂ ಇಲ್ಲ. ಕೇವಲ ನಮಗೋಸ್ಕರವಾಗಿ ಅವನು ಜಗತ್ತನ್ನು ನಿರ್ಮಾಣ ಮಾಡ್ತಾನೆ. ಹೀಗೆ ಜಗತ್ತನ್ನ ನಿರ್ಮಾಣ ಮಾಡ್ತಾನೆ, ಅವನೇ ಬೇರೆ ಬೇರೆ ರೀತಿಯಿಂದ ಅದನ್ನು ರಕ್ಷಣೆ ಮಾಡ್ತಾನೆ, ಕೊನೆಯಲ್ಲಿ ಅವನೇ ಅದನ್ನು ಸಂಹಾರ ಮಾಡ್ತಾನೆ.
ಪರಮಾತ್ಮ ನಮ್ಮನ್ನ ರಕ್ಷ ಸೃಷ್ಟಿ ಮಾಡ್ತಾನೆ, ರಕ್ಷಣೆ ಮಾಡ್ತಾನೆ ಎಂದಾಗ ನಮಗೆ ಖುಷಿಯಾಗತ್ತೆ. ಆದರೆ ಅವನು ನಮ್ಮನ್ನು ಸಂಹಾರ ಮಾಡ್ತಾನೆ ಅಂತಂದಾಗ ಭಗ ಭಗವಂತ ಮಹಾ ಕಟುಕನಂತೆ ಕುರಿಗೆ ಬೇಕಾದಷ್ಟು ಸೊಪ್ಪು ಹಾಕಿ ಅದನ್ನು ಬೆಳೆಸಿ ಒಂದು ದಿವಸ ಅದನ್ನು ಕಡಿದು ಹಾಕ್ತಾನೆ. ಆದರೆ ಕಟುಕ ಹೇಗೆ ಆ ಕುರಿಯನ್ನ ಚೆನ್ನಾಗಿ ಬೆಳೆಸಿ ಒಂದು ದಿವಸ ಕೊಲ್ತಾನೋ ಹಾಗೆ ಭಗವಂತನು ನಮ್ಮನ್ನ ಸೃಷ್ಟಿ ಮಾಡಿ ನಮಗೆ ಚೆನ್ನಾಗಿ ನಮ್ಮನ್ನು ಬೆಳೆಸಿ ಒಂದು ದಿವಸ ನಮ್ಮನ್ನು ಕೊಂದು ಬಿಡ್ತಾನೆಂದರೆ ಆ ಕಟುಕನ ಕ್ರೌರ್ಯ ಭಗವಂತನಲ್ಲಿದೆ ಅಂತ ನಮಗನಿಸ್ಬಿಡತ್ತೆ. ಅದಕ್ಕೆ ಶಾಸ್ತ್ರ ಹೇಳುತ್ತೆ, ಭಗವಂತ ಜಗತ್ತನ್ನು ಸಂಹಾರ ಮಾಡೋದು, ಕುರಿಯನ್ನ ಒಬ್ಬ ಕಟುಕ ಕೊಲ್ಲೋದು ಎರಡಕ್ಕೂ ವ್ಯತ್ಯಾಸ ಇದೆ. ಕುರಿಯನ್ನ ಕಟುಕ ಆಹಾರಕ್ಕೋಸ್ಕರ ಕೊಲ್ತಾನೆ, ಆ ಕೊಲ್ಲುವುದರಲ್ಲಿ ಕ್ರೌರ್ಯ ಇದೆ. ಆದರೆ ಭಗವಂತ ನಮ್ಮನ್ನು ಸಂಹಾರ ಮಾಡ್ತಾನೆ ಅಂತಂದರೆ ಅಲ್ಲಿ ಕ್ರೌರ್ಯ ಇಲ್ಲ, ಅಲ್ಲಿ ಮಾತೃವಾತ್ಸಲ್ಯ ಇದೆ ಅಂತ ಹೇಳುತ್ತೆ ಶಾಸ್ತ್ರ. ಅಲ್ಲ, ಕೊಲ್ತಾನೆ, ಅದರೊಳಗೆ ಮಾತೃವಾತ್ಸಲ್ಯ ಇದೆ ಅಂದರೆ ಎರಡು ಪರಸ್ಪರ ವಿರುದ್ಧವಾದ ಸಂಗತಿಗಳು. ಹಾಗೆ ಅಂತಂದರೆ ಅದಕ್ಕೆ ಶಾಸ್ತ್ರ ಹೇಳುತ್ತೆ, ಒಬ್ಬ ಮಗು ತುಂಬ ಆಟ ಆಡಿ ಆಡಿ ದಣಿದಾಗ ಅಮ್ಮ ಆ ಮಗುವನ್ನ ಅದು ವಿಶ್ರಾಂತಿ ಪಡೆಯಲಿ ಅಂತ ಹೇಳಿ ತೊಟ್ಟಿಲಲ್ಲಿ ಹಾಕಿ ಮಲಗಿಸಿ ತೂಗ್ತಾಳೆ. ಯಾಕೆಂದರೆ ಬೆಳಗ್ಗಿನಿಂದ ಆಟ ಆಡಿ ಆಯಾಸಗೊಂಡಿದೆ ಮಗು, ಅದಕ್ಕೆ ಸ್ವಲ್ಪ ವಿಶ್ರಾಂತಿ ಬೇಕು ಅಂತ ಹೇಳಿ ಅದನ್ನು ತೊಟ್ಟಿಲಲ್ಲಿಟ್ಟು ತೂಗ್ತಾಳೆ. ಮತ್ತೆ ಅದು ವಿಶ್ರಾಂತಿ ಪಡೆದ ಬಳಿಕ ಮತ್ತೆ ಅದಕ್ಕೆ ಬಟ್ಟೆ ಹಾಕಿ ಮುದ್ದಾಡಿ ಅಂಗಳಕ್ಕೆ ಬಿಡ್ತಾಳೆ. ಇದೇ ಭಗವಂತ ಜಗತ್ ಸಂಹಾರ ಮಾಡೋದು ಅಂದ್ರೆ ಅರ್ಥ. ಅನೇಕ ಜನ್ಮಗಳಲ್ಲಿ ಹುಟ್ಟಿ ಸತ್ತು ಹುಟ್ಟಿ ಸತ್ತು ಹುಟ್ಟಿ ಸತ್ತು ಜನನ ಮರಣಗಳ ಒಂದು ಸಂಕೋಲೆಯಲ್ಲಿ ನಾವು ಬಹಳ ಸಂಕಟ ಪಟ್ಟಿರ್ತೇವೆ. ಈಗ ಅನೇಕ ಜನ್ಮಗಳನ್ನ ಮರಣಗಳನ್ನ ಹೊಂದಿರುವಂತಹ ಜೀವ ಜೀವರನ್ನ ನೋಡಿ ಭಗವಂತ ಅವರಿಗೆಲ್ಲ ಒಂದು ಬಹಳ ದೀರ್ಘಕಾಲದ ಒಂದು ವಿಶ್ರಾಂತಿ ಕೊಡ್ತಾನೆ. ಅದೇ ಸಂಹಾರ ಕಾಲ. ಸಂಹಾರ ಮಾಡುವುದು ಅಂದರೆ ತಾಯಿ ಮಗುವನ್ನು ಮಲಗಿಸಿದ ಹಾಗೆ ತನ್ನ ಹೊಟ್ಟೆ ಎಂಬ ತೊಟ್ಟಿಲಲ್ಲಿ ಎಲ್ಲ ಜೀವರಾಶಿಗಳನ್ನ ಗಾಢ ನಿದ್ರೆಯ ನಿದ್ರೆ ಬರುವಂತೆ ಮಲಗಿಸ್ತಾನೆ. ಅದನ್ನು ಶಾಸ್ತ್ರ ಜಗತ್ ಸಂಹಾರ ಮಾಡ್ತಾನೆ ಅಂತ ಹೇಳ್ತಾ ಇದೆ. ಮತ್ತೆ ಸೃಷ್ಟಿಕಾಲ ಬಂದಾಗ ಆ ಮಗುವಿಗೆ ಅಮ್ಮ ಎದ್ದ ಬಳಿಕ ಹೊಸ ಅಂಗಿ ತೊಡಿಸಿ ಅಂಗಳಕ್ಕೆ ಬಿಡ್ತಾಳೆ. ಭಗವಂತ ಹೊಸ ಅಂಗ ಕೊಟ್ಟು ಅಂಗಳಕ್ಕೆ ಬಿಡ್ತಾನೆ. ಇಷ್ಟೇ ವ್ಯತ್ಯಾಸ. ಹೀಗೆ ಭಗವಂತನ ಜಗತ್ ಸಂಹಾರದ ಕ್ರಿಯೆಯೂ ಕೂಡ ಮಾತೃ ವಾತ್ಸಲ್ಯಪೂರಿತವಾದಂತಹ ಒಂದು ಕ್ರಿಯೆ. ಇಂಥ ಅದ್ಭುತವಾದ ಸಿದ್ಧಾಂತವನ್ನು ನಮಗೆ ತಿಳಿಸಿಕೊಟ್ಟವರು ಜಗದ್ಗುರು ಮಧ್ವಾಚಾರ್ಯರು. ಹಾಗಾಗಿ ಭಗವಂತನ ಬಗ್ಗೆ ಸ್ಪಷ್ಟವಾದ ಕಲ್ಪನೆ ಮತ್ತು ಜಗತ್ತಿನ ಬಗ್ಗೆ ಸ್ಪಷ್ಟವಾದ ಸ್ವರೂಪದ ವಿವೇಚನೆ, ಈಗ ಪರತತ್ವ ಮತ್ತು ಅಪರತತ್ವ, ಈ ಪರ ಅಪರತತ್ವಗಳ ಬಗ್ಗೆ ಅದ್ಭುತವಾದಂತಹ ಶಾಸ್ತ್ರಶುದ್ಧವಾದ ಶಾಸ್ತ್ರಸಿದ್ಧವಾದ ವಿಶ್ಲೇಷಣೆಯನ್ನು ಮಾಡಿಕೊಟ್ಟು ತಾತ್ವಿಕ ಗೊಂದಲಗಳನ್ನು ನಮಗೆ ಪರಿಹಾರ ಮಾಡಿಕೊಟ್ಟವರು ಮಧ್ವಾಚಾರ್ಯರು. ಪಡಸಾಲೆಯಲ್ಲಿ ಅನೇಕ ಜನ ಹಸುವೆಯಿಂದ ಬಳಲ್ತಾ ಇದ್ದಾರೆ.
ಉಗ್ರಾಣದ ತುಂಬ ಸಾಮಗ್ರಿ ಇದೆ, ಆದರೆ ಆ ಸಾಮಗ್ರಿಯನ್ನು ಬಳಸಿ ಅಡಿಗೆ ಮಾಡಿ ಹಸಿದವರಿಗೆ ಬಡಿಸುವವರಿಲ್ಲ. ಉಗ್ರಾಣದ ತುಂಬ ದವಸ ಧಾನ್ಯಗಳಿದೆ, ಹಸಿದವರೆಲ್ಲ ಹಸಿದು ಬಳಲ್ತಾ ಇದ್ದಾರೆ. ಆದರೆ ಆ ಉಗ್ರಾಣದ ದವಸ ಧಾನ್ಯಗಳಿಂದ ಒಂದು ಪಾಕವನ್ನು ತಯಾರು ಮಾಡಿ ಹಸಿದವರಿಗೆ ಉಣಬಡಿಸುವಂತಹ ಒಬ್ಬ ಪಾಚಕ ಇಲ್ಲ. ಆವಾಗ ಒಬ್ಬ ಶುದ್ಧನಾದ ಒಳ್ಳೆ ಬುದ್ಧಿವಂತನಾದ ಪಾಚಕ ಬಂದು ಆ ಉಗ್ರಾಣದ ಸಾಮಗ್ರಿಗಳನ್ನೆಲ್ಲ ಬಳಸಿ ರುಚಿಕರವಾದ ಅಡಿಗೆ ಮಾಡಿ ಹಸಿದವರಿಗೆ ಉಣಬಡಿಸಿದರೆ ಎಂಥ ತೃಪ್ತಿ ಸಿಗತ್ತೆ. ಹದಿಮೂರನೇ ಶತಮಾನದಲ್ಲಿ ಇದೇ ಸಮಸ್ಯೆಯಾಗಿತ್ತು. ಉಗ್ರಾಣದ ತುಂಬ ದವಸ ಧಾನ್ಯಗಳು ತುಂಬಿತ್ತು. ಆ ಪಡಸಾಲೆಯಲ್ಲಿ ಹಸಿದವರೆಲ್ಲ ಹೊರಳಾಡ್ತಾ ಇದ್ರು, ಹಸಿದಿದ್ರು, ಯಾರೂ ಅಡಿಗೆ ಮಾಡಿ ಹಾಕೋರು ಇರಲಿಲ್ಲ. ಉಗ್ರಾಣದ ತುಂಬ ದವಸ ಧಾನ್ಯಗಳು ಅಂದರೆ ಭಗವದ್ಗೀತೆ, ವೇದ, ಬ್ರಹ್ಮಸೂತ್ರ, ಪುರಾಣಗಳು, ಎಲ್ಲ ತತ್ವಜ್ಞಾನಕ್ಕೆ ಬೇಕಾದ ಪರಿಕರಗಳೆಲ್ಲ ಇತ್ತು. ತತ್ವಜ್ಞಾನ ಬೇಕು ಅಂತ ಹಸಿದು ಬಯಸುವಂತಹ ಸಜ್ಜನರ ಗುಂಪು ಇತ್ತು. ಆದರೆ ಆ ತದ್ ಆ ವೇದ ಪುರಾಣಗಳು ಉಪನಿಷತ್ತುಗಳಿಂದ ಶುದ್ಧವಾದ ಒಂದು ಸಿದ್ಧಾಂತದ ಪಾಕವನ್ನು ತಯಾರು ಮಾಡಿ ಆ ತತ್ವ ಜಿಜ್ಞಾಸೆಯ ಹಸಿವೆ ಇರುವ ಜಿಜ್ಞಾಸುಗಳಿಗೆ ಗುಣಪಡಿಸುವಂತಹ ವ್ಯವಸ್ಥೆ ಇರಲಿಲ್ಲ. ಆಗ ಎಲ್ಲ ಸಜ್ಜನರು ಭಗವಂತನಲ್ಲಿ ಮೊರೆ ಇಟ್ಟರು. ಅವರೆಲ್ಲರ ಪರವಾಗಿ ದೇವತೆಗಳು ಭಗವಂತನಲ್ಲಿ ಮೊರೆ ಇಟ್ಟರು. ಆಗ ಭಗವಂತ ವಾಯುದೇವರನ್ನ ಈ ಪ್ರಪಂಚಕ್ಕೆ ಕಳುಹಿಸಿಕೊಟ್ಟ. ವಾಯುದೇವರು ಅವರು ಪಾಜಕ ಕ್ಷೇತ್ರದಲ್ಲಿ ಮಧ್ವರಾಗಿ ಅವತರಿಸಿದರು, ಕೃಷ್ಣನ ಸೇವೆ ಮಾಡಿದರು. ವೇದವ್ಯಾಸ ದೇವರ ಸೇವೆಗೋಸ್ಕರ ಅವರು ಭೂಮಿಯಲ್ಲಿ ಇಳಿದು ಬಂದು ಅನೇಕ ಅದ್ಭುತವಾದಂತಹ ತಾತ್ವಿಕ ಸಿದ್ಧಾಂತವನ್ನು ತಿಳಿಸುವ ಅಪೂರ್ವವಾದ ಗ್ರಂಥರಾಶಿಯನ್ನೆಲ್ಲ ಮುಂದಿಟ್ಟು ಅದರಿಂದ ತತ್ವಜ್ಞಾನ ತತ್ವವಾದ ಅನ್ನುವ ಒಂದು ಸಿದ್ಧಾಂತವನ್ನು ತಮ್ಮ ಸರ್ವಮೂಲ ಗ್ರಂಥಗಳ ಮೂಲಕ ಜಗತ್ತಿಗೆ ಕೊಟ್ಟರು. ಆ ಪರಿಪಕ್ವಗೊಂಡಂತಹ ಸಿದ್ಧಾಂತದ ಪಾಕವನ್ನು ಎಲ್ಲ ಹಸಿದ ಸಜ್ಜನರಿಗೆ ಉಣಬಡಿಸಿದರು. ಹೀಗೆ ಹಸಿದಾಗ ನಮಗೆ ಆಹಾರ ಕೊಟ್ಟು ನಮ್ಮ ಶ್ರಮವನ್ನು ಯಾರು ಪರಿಹರಿಸ್ತಾರೆ ಅವರ ಬಗ್ಗೆ ನಾವು ಎಂದೆಂದೂ ಕೃತಜ್ಞ ಕೃತಜ್ಞರಾಗಿ ಸ್ಮರಣೆ ಮಾಡಿಕೊಳ್ತೇವೆ. ಹಾಗೆ ತತ್ವಜ್ಞಾನದ ಹಸುವೆಯಿಂದ ಬಳಲಿದ ಸಜ್ಜನರಿಗೆಲ್ಲ ತಾತ್ವಿಕ ಗೊಂದಲಗಳನ್ನು ನಿವಾರಣೆ ಮಾಡುವಂತಹ ತತ್ವವಾದ ಅನ್ನುವ ಸಿದ್ಧಾಂತದ ಪಾಕವನ್ನು ಉಣಬಡಿಸಿಕೊಟ್ಟವರು ಮಧ್ವಾಚಾರ್ಯರಾದ್ದರಿಂದ ಆ ಮಧ್ವನವಮಿಯ ಶುಭ ಸಂದರ್ಭದಲ್ಲಿ ಅವರು ನಮಗೆ ಮಾಡಿರುವ ಉಪಕಾರವನ್ನು ಸ್ಮರಣೆ ಮಾಡಿಕೊಂಡು ಅವರನ್ನು ಗೌರವಿಸುವಂತಹ ದಿವಸ ಮಧ್ವನವಮಿ ಅನ್ನುವುದನ್ನು ಹೇಳ್ತಾ ಇದ್ದಾರೆ. ಆ ಮಧ್ವನವಮಿಯ ದಿವಸ ನಾವು ಹೇಗೆ ಆಚರಣೆ ಮಾಡಬೇಕು ಹಾಗೆ ಅಂತಂದರೆ, ನಾವು ಮಧ್ವಾಂತರ್ಗತ ಶ್ರೀ ಗೋಪಾಲಕೃಷ್ಣ ಇದಂತೆ ಪಾದ್ಯಂ ಅಂತ ಹೇಳಿ ಮೂರು ಬಾರಿ ಮಧ್ವಾಚಾರ್ಯರನ್ನು ಸ್ಮರಣೆ ಮಾಡಿಕೊಂಡು ಮೂರು ಬಾರಿ ಪಾದ್ಯವನ್ನು ಕೊಡಬೇಕು. ಆಮೇಲೆ ಆ ಅಕ್ಷತೆ ಕೈಯಲ್ಲಿ ನೀರು ಹಾಕಿಕೊಂಡು ಅಕ್ಷತೋದಕದಿಂದ ಆ ಗುರುಗಳಿಗೆ ಪಾದ್ಯವನ್ನು ಕಲ್ಪನೆ ಮಾಡಬೇಕು. ಆ ಪಾದೋದಕವನ್ನು ವಿಪ್ರರಿಗೆ ಕೊಟ್ಟು ನಾವು ಅದನ್ನು ಪ್ರೋಕ್ಷಣೆ ಮಾಡಿಕೊಳ್ಬೇಕು. ಅನಂತರ ಆ
ಮಧ್ವಾಚಾರ್ಯರ ಪ್ರೀತ್ಯರ್ಥವಾಗಿ ತಮಗ ತಮ್ಮ ಶಕ್ತಿಗೆ ಅನುಸಾರವಾಗಿ ಇಬ್ಬರು ಅಥವಾ ಐದು ಅಥವಾ ಹನ್ನೆರಡು ಇತ್ಯಾದಿ ಸಂಖ್ಯೆಗಳ ವಿಪ್ರರನ್ನು ಆರಾಧಿಸಿ ಅವರಿಗೆ ಅವರನ್ನು ದಾನ ದಕ್ಷಿಣೆಗಳನ್ನು ಸಂತೋಷಪಡಿಸಿ ಅದರಿಂದ ಗುರುಗಳು ಪ್ರಸನ್ನರಾಗಲಿ ಅಂತ ಗುರುಗಳನ್ನು ನಾವು ಸ್ಮರಣೆ ಮಾಡಿಕೊಳ್ತಕ್ಕಂಥದ್ದು ಮಧ್ವನವಮಿಯ ಆಚರಣೆಯ ಕ್ರಮ. ಮಧ್ವ ಮಧ್ವಾಚಾರ್ಯರ ಚರಿತ್ರೆಯನ್ನು ನಿರೂಪಣೆ ಮಾಡತಕ್ಕಂತಹ ಏನು ಮಧ್ವ ವಿಜಯ ಇದೆ, ಅದನ್ನು ಮಾಘಶುದ್ಧ ಪಾಠ್ಯದಿಂದ ಆ ಮಧ್ವವಿಜಯದ ಪಾರಾಯಣವನ್ನು ಮಧ್ವನವಮಿಯವರೆಗೂ ಮಾಡ್ತಕ್ಕಂಥದ್ದು, ಅದರ ಪ್ರವಚನಗಳನ್ನು ಕೇಳಿ ಆಚಾರ್ಯರ ಚರಿತ್ರೆಯನ್ನು ಶ್ರವಣ ಮಾಡೋದು, ಆಚಾರ್ಯರು ಮಾಡಿರುವ ಸರ್ವಮೂಲ ಗ್ರಂಥಗಳನ್ನು ಪಾರಾಯಣ ಮಾಡೋದು, ಹೀಗೆ ಹೀಗೆ ನಾನಾ ಮುಖವಾಗಿ ಮಧ್ವಾಚಾರ್ಯರ ಸೇವೆಯನ್ನು ಮಾಡ್ತಾ ಮಧ್ವ ಸಿದ್ಧಾಂತವನ್ನು ಅನುಸರಿಸಿಕೊಂಡು ಬಾಳುವಂತಹ ಆಚಾರ್ಯರ ಶಾಸ್ತ್ರವನ್ನು ಅಧ್ಯಯನ ಮಾಡಿದವರನ್ನು ಗೌರವಿಸುವ ಮೂಲಕ ಮಧ್ವಾಚಾರ್ಯರ ಈ ಒಂದು ಮಧ್ವನವಮಿಯ ಪರ್ವಕಾಲವನ್ನು ನಾವು ಆಚರಣೆ ಮಾಡಬೇಕು ಅಂತ ತಿಳಿಸ್ತಾ ಇದ್ದೇವೆ. ಶ್ರೀ ಹರಯೇ ನಮಃ. ಕೃಷ್ಣಾರ್ಪಣಮಸ್ತು.